ಏನೇ ರೂಪಾ, ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟೆ?
ಅಮ್ಮ, ಇನ್ಮೇಲಿಂದ ನಾನು ಮತ್ತೆ ಮನೆಗೆ ಹೋಗಲ್ಲಮ್ಮ, ನಾನು ಇಲ್ಲೇ ಇರ್ತೀನಿ.
ಸರಿ, ಮೊದಲು ನೀರು ಕುಡಿ, ಆಮೇಲೆ ಮಾತಾಡೋಣ. ಈಗ ಹೇಳು, ಏನಾಯಿತು?
ಅಮ್ಮ, ಸರಿಯಾದ ಕಂಜೂಸ್ ಫ್ಯಾಮಿಲಿ ನಮ್ಮ ಅವ್ರದ್ದು. ಎಲ್ಲರೂ ಹೊರಗಡೆ ಹೋಗೋಣ ಅಂದ್ರೆ ಎವ್ರಿ ವೀಕೆಂಡ್ ಹೊರಗಡೆ ಹೋಗ್ಬೇಕಾ ಅಂತಾರೆ. ಹೋಟ್ಲಿಂದ ಏನಾದ್ರು ಆರ್ಡರ್ ಮಾಡಿದ್ರೆ ಬೇಡ, ಖರ್ಚಾಗುತ್ತೆ, ಮನೇಲೆ ತಿನ್ನು ಅಂತಾರೆ.
ಹ್ಞೂ
ಮನೆಗೆ ಯಾರಾದ್ರೂ ಫ್ರೆಂಡ್ಸ್ ಬಂದ್ರೆ ಯಾಕೆ ಕರ್ಕೊಂಡ್ ಬರ್ತೀಯಾ ಅಂತ ಕೇಳ್ತಾರೆ. ನಾನೇನಾದ್ರೂ ಅವ್ರ ಮನೆಗೆ ಹೋದ್ರೆ ಅವ್ರ ಮನೆಗೆ ಹೋಗ್ಬೇಡ ಅಂತಾರೆ. ಲಂಚ್ ಕೊಟ್ಟಿದ್ರು ತಿನ್ನಕ್ಕಾಗ್ಲಿಲ್ಲ, ಅದಕ್ಕೆ ನಮ್ಮ ಮತ್ತೆ ರಾತ್ರಿ ಅದನ್ನೇ ಕುತ್ಕೊಂಡು ತಿನ್ಸಿದ್ರು ಗೊತ್ತಾ ನನಗೆ. ಜೊತೆಗೆ ನೀನು ಅಳ್ಳಿಯ ಯಾವಾಗ ನೋಡಿದ್ರು ಅವ್ರ ಅಮ್ಮನಿಗೆ ಸಪೋರ್ಟ್ ಮಾಡ್ತಾನೆ.
ಹ್ಞೂ
ಮಾಡ್ರನ್ ಡ್ರೆಸ್ ಹಾಕಿದ್ರೆ ಮಾಡ್ರನ್ ಡ್ರೆಸ್ ಹಾಕ್ಬೇಡ ಅಂತಾರೆ. ನಮ್ಮ ಮನೆಗೆ ಅವ್ರು ಇವ್ರು ಬರ್ತಾರೆ, ನಮ್ಮ ಮನೆ ಮರ್ಯಾದೆ ಏನ್ ಹಾಕ್ಬೇಡ ಅಂತಾರೆ. ಒಟ್ನಲ್ಲಿ ಅವ್ರಿಗೆ ನಾನು ಏನು ಮಾಡಬಾರ್ದು, ಮನೇಲಿ ಸುಮ್ಮನೆ ಬಿದ್ದಿರ್ಬೇಕು, ನನ್ನ ಫ್ರೀಡಮೇ ಇಲ್ಲ ಮನೆಯಲ್ಲಿ.
ನಿಮ್ಮ ಅತ್ತೆ ಮಾಡಿರೋದ್ರಲ್ಲಿ ಒಂದು ನನಗೆ ತಪ್ಪೆದ್ದು ಕಾಣಿಸ್ತಾ ಇಲ್ಲ. ಹೊರಗಡೆಯಿಂದ ಆರ್ಡ್ರ್ ಮಾಡಬೇಡಿ, ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡಿರಿ ಅನ್ನೋದು ನಿಮ್ಮ ಆರೋಗ್ಯಕ್ಕೋಸ್ಕರ ಹೇಳಿರ್ತಾರೆ. ಪದೇ ಪದೇ ಹೊರಗಡೆಯಿಂದ ಊಟ ಮಾಡೋದು ಆರೋಗ್ಯಕ್ಕೆ ಅಷ್ಟು ಒಳ್ಳೇದಲ್ಲ. ನೀನೆದ್ದು ಬೆಳಿಗ್ಗೆ ಅಡುಗೆ ಮಾಡ್ಕೋಬೇಕು ಅಂತಂದ್ರಲ್ಲಿ ಅವರೇ ಕಷ್ಟಪಟ್ಟು ನಿನಗೆ ಅಡುಗೆ ಮಾಡಿ ಊಟ ಕೊಟ್ಟು ಕಳಿಸಿದ್ರೆ, ನೀನು ಊಟ ಮಾಡದೇ ಇದ್ರೆ ಯಾರು ಕೋಪ ಬರಲ್ಲ. ನಾನಾದರೂ ಕೂಡ ಅದನ್ನೇ ತಿನ್ನಿಸ್ತಾ ಇದ್ದೆ. ಮನೆಗೆ ಯಾವಾಗಂದ್ರೆ ಅವಾಗ ಫ್ರೆಂಡ್ಸ್ಗಳನ್ನ ಕರ್ಕೊಂಡೋದ್ರೆ ಯಾರಿಗೆ ಬೇಜಾರಾಗಲ್ಲ? ನಿಮ್ಮ ಅತ್ತೆ ಹೇಳಿರೋ ಮಾತ ನಾನು ಎಷ್ಟೋ ಸಾರಿ ನಿನಗೆ ಹೇಳಿದ್ದೀನಿ. ಸಮಯ ಸಂದರ್ಭ ಇಲ್ದ್ರೆ ಫ್ರೆಂಡ್ಸ್ ಮನೆಗೆ ಹೋಗಿ ಹೋಗಿ ಕುತ್ಕೊಂಡ್ರೆ ಅವ್ರು ಹೇಳೇ ಹೇಳ್ತಾರೆ ಯಾವಾಗಂದ್ರೆ ಅವಾಗ ಹೋಗಬೇಡ ಅಂತ. ನಿಮ್ಮ ಮನೆಯಲ್ಲಿ ನಿಮ್ಮ ಮಾವ ಇರ್ತಾರೆ, ನಿನ್ನ ಮೈದ ಇರ್ತಾನೆ, ಅವ್ರ ಮನೆಗೆ ಹೋಗೋ ಬರೋರು ಜಾಸ್ತಿ. ನೀನು ಯಾವಾಗಲೂ ಮಾಡರ್ನ್ ಡ್ರೆಸ್ ಹಾಕೊಂಡು ಓಡಾಡಿದ್ರೆ ಯಾರು ಸರಿ ಅಂತ ಹೇಳ್ತಾರೆ, ಯಾರೂ ಒಪ್ಕೊಳ್ಳಲ್ಲ. ಯಾವ್ಯಾವ ಬಟ್ಟೆಗಳನ್ನ ಎಲ್ಲೆಲ್ಲಿ ಹಾಕ್ಕೋಬೇಕೋ ಅಲ್ಲೇ ಹಾಕ್ಕೋಬೇಕು. ಇದೆಲ್ಲ ಪ್ರಾಪರ್ ರೀಸನ್ ಅಲ್ಲ. ಬಂದಿದ್ಯಾ, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗೋದು ಕಲ್ತ್ಕೊ. ಇಷ್ಟಕ್ಕೆಲ್ಲ ಲಗೇಜ್ ತೊಗೊಂಡು ಬಂದರೆ ಹೇಗೆ?
ಏನಮ್ಮ ನೀನು ಎಲ್ಲ ನಂದೇ ತಪ್ಪು ಅಂತ ಮಾತಾಡ್ತಿದ್ಯಾ? ಹಾಗಾದ್ರೆ ನೀನು ಅವ್ರನ್ನ ಏನು ಕೇಳಲ್ವಾ?
ಇಲ್ಲ, ನಾನು ಅವ್ರನ್ನ ಏನು ಪ್ರಶ್ನೆ ಮಾಡಲ್ಲ. ಎಲ್ಲ ನಿಂದೇ ತಪ್ಪು, ಬಾಯಿ ಮುಚ್ಕೊಂಡು ಮನೆಗೆ ಹೋಗೋದು ಕಲ್ತ್ಕೊ.